ಅಲ್ಲ, ನನ್ನ ಮಗ್ಳುದು ಜಯಲಕ್ಷ್ಮಿ ಮದುವೆ ಆದ್ರೆ ಇಷ್ಟೊಂದು ಸಂಕ ಬೀಳ್ತಾಳೆ ಏನೋ ಇವಳು? ಹಾ, ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅನ್ಕೊಂಡು ಹೋದಷ್ಟು ಜಯಮ್ಮ ನಿಂದ ಅಲ್ದೆಲ್ಲ ಭಾಳ ಐತೈತೆ ಕಣಮಿ.
ಅತ್ತೆ, ಈ ಥರ ನೋಡ್ತಿದ್ರಾ? ತಾನೇ ಮಗಳನ್ನ ಯಾರು ಈ ಥರ ದ್ರೋಹ ಬಗಿತ್ರೇನಾ? ನಾನೇ ಜಯಂತ. ಹಾಂ, ನಾನೇ ಅವ್ರ ಮಗ, ಜವರಣ್ಣನ ಮಗ, ಗೊತ್ತಾಯ್ತಾ? ಓ, ಈ ಥರ ಬುದ್ಧಿ ಕಲಿತೀರೇನಾ ನೀವು?
ಕಣೆ ಕಣೆ, ನನ್ನ ಅಳಿಯ ಆಗೋನು. ನಿಮ್ಮ ಅಕ್ಕನ ಮಗಂಗೆ ನಿಮ್ಮ ಅಣ್ಣನ ಮಗಂಗೆ ಏನ ಮಾಡೋದು? ಹಾ, ಏನ ಮದುವೆ ಮಾಡೋದು? ನಿಮ್ಮ ಅತ್ತಿಗೆ ಮಗ, ಅತ್ತಿಗೆ ಮಗ. ಹಾ, ಒಬ್ಬ ಹೆಣ್ಗ ಮೋಸ ಮಾಡಿ ದೂರ ಬಿಟ್ಟಾನ, ಆದ್ರೂ ನೀನು ಬುದ್ಧಿ ಕಲ್ತಿಲ್ಲಲ್ಲ. ಚಪ್ಪಲ್ ಚಪ್ಪಲ್ ತಗೊಂಡು ಹೊಡಿಬೇಕು ನೋಡಿ ನಿನ್ಗ.
ಇಲ್ಲ ಮಗ, ನಮಗೆ ಗೊತ್ತಿರೋದ್ ಕಕ್ಕ ಸರಿ ಹೋಯ್ತು. ಇಲ್ಲ ಅಂದಿದ್ರೆ ನಿನ್ನ ಮಗಳ ಜೀವನ ಎಕ್ಕುಡ್ಸಕ ನೀನು ಎಂಡ್ರ ಸಾಕು ನೋಡು. ಹಾಂ, ಊರಲ್ಲಿ ಬಂದ ತಕ್ಷಣ ಜವರಮ್ಮ, ಇದು ಜವರಣ್ಣ, ಹಾಂ, ನನ್ನ ಮಗಳನ್ನ ನೀವು ಮದುವೆ ಮಾಡ್ಕೊಂತೀರಾ? ಅಯ್ಯೋ, ನಾ ಗೌರ್ಮೆಂಟ್ ಕೆಲಸ ಸಿಗುತ್ತೆ, ಹ್ಞೂ, ಅದು ಮಾಡ್ತೀನಿ ಇದು ಮಾಡ್ತೀನಿ, ನನ್ನ ಮಗ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿಲ್ಲೇನಾ? ಹಾಂ, ನಾವು ಒಂದು ಜಿಂದಲಕ್ಕ ಅಲ್ಲಿ ಇದೇ ಊರಾಗ ತಗೊಂಡು ಜಮೀನ ಇವಾಗ ಅವರು ಇದು ಮಾಡ್ಕೊಂತೀನಿ ಅಂದರು ನೀರ್ದು. ಅದಕ್ಕೆ ನಾವು 10 ಎಕರೆ ಬಿಟ್ಟಿವಿ, 10 ಎಕರೆ ಮಾರಿವಿ. 10 ಎಕರೆಗೆ 40-50 ಲಕ್ಷ ರೊಕ್ಕ ಕೊಟ್ಟಾರ ನಮ್ಗೆ. ಇವ್ರೇನು ಮಾತಾಡೋದು?
ಅಯ್ಯೋ ದುರ್ಗಿ ಅಮ್ಮರೇ, ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ಹಾ, ನೀವೆಂತವ್ರು ಏನು ಧರ್ಮಸಾಗರದಾಗ ಹೆಂಗಿದ್ದೀರಾ ಅಂತ ನಮಗೆ ಗೊತ್ತೈತಿ. ಇವ್ರ ಮಾತ್ಕೆಲ್ಲ ನೀವು ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡ್ರಿ. 100 ಮಂದಿ 100 ಮಾತಾಡ್ಕೊಳ್ಳಿ. ಇವಳು ಯಾವತ್ತು ನನ್ನ ಮಕ್ಳಿಗ ಕೇಳ್ಬೇಕಿತ್ತಲ್ಲ ಅಂತ ಗೊತ್ತಾಯ್ತು, ಅವತ್ತ ಒದ್ದು ಹೊರಕಾಕೀನಿ. ಅದಕ್ಕೆ ನಾನು ಬೆಂಕಿ ಹತ್ರ ಮದುವೆ ಆಗಿರೋದು, ಸುಮ್ಕಾಗಿಲ್ಲ. ಅಲ್ಲ ಕಣಪ್ಪ, ನಾವು ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಇರ್ಲಿ. ನನ್ನ ಮಗ ಗಾಡಿ ರೆಡಿ ಮಾಡ್ಸ್ಕೊಂಬತ್ತೀನಿ ಅಂತ ಹೋದ, ಕಾರ್ ಯಾಕೋ ಪಂಚರ್ ಆಗ್ಬಿಡ್ತು ಅಂದ್ಬಿಟ್ಟು. ಅಷ್ಟ್ರೊಳಗ ನಿನ್ನ ನೆಂಟರು ಬಂದು ಈ ಥರ ಮಾತಾಡ್ತಾಳಲ್ಲ, ಒಟ್ಟು ಅನ್ನ ತಿಂತಾಳ, ಬೇರೆ ಏನೋ ತಿಂತಾಳ. ತನ್ನ ಮಗಳು ಜೀವನ ತಾನ ಹಾಳು ಮಾಡಕ 7 ದಿನದಿಂದ ಕಾಯ್ತಿತ್ತೋ ಇದು. ಅಯ್ಯೋ, ಏನೋ ತಪ್ಪಾಗ್ಬಿಟ್ಟೈತೆ, ಬರ್ರಿ. ಬಂದು ಇವತ್ತು ಹೆಣ್ಣು ನೋಡ್ಕೊಂಡು ಹೋಗೋ ಶಾಸ್ತ್ರ ಮುಗಿಸ್ಕೊಂಬಿಡ್ರಿ. ಇನ್ನೊಂದು ವಾರದೊಳಗೆ ಒಂದು 15 ದಿನದೊಳಗೆ ಮದುವೆ ಮಾಡ್ಕೊಟ್ರೆ ಆಯ್ತು. ಬರ್ರಿ ಜವರಣ್ಣವ್ರೆ. ಇಲ್ಲಪ್ಪ, ನಾವು ರಾಹುಕಾಲ ಮುಗಿಯೋದ್ರೊಳಗ, ರಾಹುಕಾಲ ಬರೋದ್ರೊಳಗ ನಾವು ಹೆಣ್ಣು ನೋಡ್ಕೊಂಡ್ ಬರ್ಬೇಕಿತ್ತು. ಅದಕ್ಕೆ ಬಂದ್ರಿ. ಅಷ್ಟ್ರೊಳಗ ಬಾ ಅಂತ ಹೇಳಿದ್ರು. ಪಂಚರ ಆಗ್ಬಿಡ್ತಲ್ಲ ಅಂದ್ಬಿಟ್ಟು ರಾಹುಕಾಲ ಮುಗಿಯೋ ಬರೋದ್ರೊಳಗ ನಾನು ಹೋಗ್ತೀವಿ ಬಪ್ಪ ಅನ್ಕೊಂಡ್ ಬಂದು ಅಷ್ಟ್ರೊಳಗೆ ಈ ಅಮ್ಮ ಹಿಂಗೆ ಆಡ್ಕೊಂಡು ಕುತ್ಕೊಂಡ್ಲ. ಇವಾಗ ಆಗ್ಲೇ ರಾಹುಕಾಲ ಬಂದ್ಬಿಟ್ಟೈತಪ್ಪ, ಬ್ಯಾಡ ಹೆಣ್ಣು ನೋಡೋ ಶಾಸ್ತ್ರ ಹಂಗೆ ಇಟ್ಕೊಂಬಾರ್ದು. ರಾಹುಕಾಲ ಮುಗಿದ್ಮ್ಯಾಗ ನಾವು ನಾಳೆ ಬರ್ತೀವಿ ತಕ. ಹ್ಞೂ, ನಾಳೆ ಗುರುವಾರ ಅಲ್ಲ, ನಾಳೆ ಬರ್ತೀವಿ. ಅಯ್ಯೋ ಜಯಂತ, ನೀನಂತೂ ಬೇಜಾರು ಮಾಡ್ಕೋಬೇಡ ಕಣಪ್ಪ. ನಿಮ್ಮ ಮತ್ತೆ ಇಂಥ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು ಯಾವತ್ತೂ ಬೇಜಾರು ಮಾಡ್ಕೋಬೇಡ ಕಣಪ್ಪ. ಅವಳು ಮಾಡಿದ್ಕ ನಾವು ಕ್ಷಮೆ ಕೇಳ್ತೀವಿ. ಅಯ್ಯೋ ಜವರಣ್ಣ, ನಿಮ್ಮ ಹತ್ರನೂ ಅದನ್ನೇ ಕೇಳೋದು, ಯಾರು ಬೇಜಾರು ಮಾಡ್ಕೋಬೇಡ್ರಿ. ದುರ್ಗಿ ಅಮ್ಮವ್ರೆ, ನಿಮ್ಮ ಕೈ ಮುಗಿದ್ ಕೇಳ್ಕೊಂತೀನ್ರಿ. ಯಾರು ಬೇಜಾರು ಮಾಡ್ಕೋಬೇಡ್ರಿ. ಈ ಹೆಣ್ಣತ್ತಿರೋ ಅಪ್ಪತಿರ್ ಗೊತ್ತು ಎಷ್ಟು ಕಷ್ಟ ಇರುತ್ತೆ ಅಂತೇಳಿ.
ಅಯ್ಯೋ ಮಾವ, ನೀವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಬೇಡಿ. ಹ್ಞೂ, ನಾವು ಕೂಲಿಗೆ ಹೋಗೋರು, ಇಂಥ ಮಾತ್ಕೊಂಡು 100 ಜನದ ಮಾತು ಕೇಳಿರ್ತೀವಿ. ನಾವು ಕೂಲಿ ಮಾಡ್ಸೋರು, ಕೂಲಿಗೆ ಹೋಗೋರು. ನಾವೇನು ನಮ್ಮ ಹತ್ರ 60-70 ಲಕ್ಷ ದುಡ್ಡು ಐತೆ ಅಂದ್ಬಿಟ್ಟು ನಾವೇನು ಅಟ್ಟಿಯ ಕುಂದ್ರಕಿಲ್ಲ. ನಮ್ಮ ಅಪ್ಪ ಅದ್ರ ಒಳಗಿಂದ ಒಳಗೆ ಇಟ್ಕೊಂಡು ನಾನು ಹೆಂಗೆ ಕೂಲಿ ಕಳಿಸ್ತಾನೆ ಗೊತ್ತೇನಾ? ಅದ್ರಾಗ ಹೋದ್ರ ಒಂದು 400 ರೂಪಾಯಿ ಬರುತ್ತಾ, 500 ರೂಪಾಯಿ ಬರುತ್ತಾ ಅಂದ್ಬಿಟ್ಟು ಫಸ್ಟು ಜಿಂದಲಕ್ಕ ಲಾರಿ ಡ್ರೈವ್ ಹೋಯ್ತಿದ್ವಿ. ಹ್ಞೂ, ಈಟು ಬೇಡ ಕಣಪ್ಪ ಅಂದ್ಬಿಟ್ಟು ಇವಾಗ ಕೂಲಿ ಯಾಕೆ ಮಾಡ್ಕೊಂತೀವಿ, ಅದೊಂದು 600 ರೂಪಾಯಿ ಬರುತ್ತಾ ನಮ್ಗೆ. ಕೂಲಿ ಯಾಕೆ ಬಂದ್ರೆ ನಾವು ವರ್ತನೆ ಮಾಡ್ಕೊಂಡ್ಬಿಡ್ತೀವಿ. ಆ ಥರ ಮಾಡ್ಕೊಂಡು ಹೊಲ್ದಾಗ ಕೂಲಿ ಮಾಡ್ಕೊಂತೀವಿ. ಮವ, ಯಾಕೆ ತಲೆ ಕೆಡ್ಸ್ಕೊಂತೀರಿ ಬಿಡ್ರಿ.
ಅಯ್ಯೋ, ನನ್ನ ಮಗಳನ್ನ ಕೂಲಿ ಮಾಡೋನು ಕೊಡ್ತಿದ್ಯಾ? ಈ ಕೂಲಿ ಮಾಡೋನ್ಗ? ಅಯ್ಯೋ ಅಯ್ಯೋ, ಹಾಂ, 8 ಲಕ್ಷ ಇದ್ರೇನು ಕೂಲಿ ಮಾಡೋನ್ ತಾನೇ ಇವನು ಕೂಲಿ ಮಾಡೋನು.
ಏನ್ರಿ ಅತ್ತೆಯವ್ರ, ಕೂಲಿ ಮಾಡೋನು ಹಂಗ ಹಿಂಗ ಅಂತ ಮಾತಾಡ್ತೀರಿ? ಕೂಲಿ ಮಾಡಿದ್ರು ನಿಯತ್ತಿಂದ ತಿಂತಾವ್ರಿ. ನಾವೇನು ಅವ್ರ ಹತ್ರ ಭಿಕ್ಷೆ ಬಡ್ಕೊಂಡ್ ತಿಂತಿಲ್ಲ, ತಿಳ್ಕೊಂಬಿಡ್ರಿ ಅದನ್ನ. ಕೂಲಿ ಮಾಡೋರು ಪಾಲಿ ಮಾಡೋರು ಅಂತ ಅಂದಿರಿ ಅಂದ್ರ ಪರಿಣಾಮ ನೆಟ್ಕಿರಕಿಲ್ಲ. ಅತ್ತೆ ಅನ್ನೋದು ಕಂಡಂಗ್ ಬಡ್ಸ್ಕೊಂತೀರಿ. ನನ್ಗ ಕೂಲಿ ಮಾಡ್ತಾರ ಹಂಗ ಹಿಂಗ ಅಂದಾರಂದ್ರ ಹೆಣ್ಮಕ್ಳು ಯಾರಾಗಿದ್ರು ನಾ ಸುಮ್ಮನೆ ಬಿಡಕ್ಕಿಲ್ಲ. ಈ ವಿಚಾರದಾಗ ಯಾರು ಮಾತಾಡಬಾರ್ದು. ಕೂಲಿ ಮಾಡೋ ಗಂಡಸ್ರಲ್ಲಿ ಹೆಂಗಸ್ರನ್ನಲ್ಲಿ ಯಾವ ಬೊಡ್ಡಿನೂ ಆಡ್ಕೊಂಬಾರ್ದು, ಯಾವ ಬೊಡ್ಡ ಇದನ್ನು ಆಡ್ಕೊಂಬಾರ್ದು. ಓ, ನೀವೇನ್ರಿ ಹಿಂಗೆ ಆಡ್ಕೊಂತೀರಿ? ನಾವು ಬೆಳ್ದಿದ್ ಬತ್ತ ನೀವು ತಿನ್ನೋದು ಅನ್ನ ಅಂತೇಳಿ. ನಾವೇ ಬೆಳ್ದಿಲ್ಲ ಅಂದ್ರೆ ನೀವೇನ್ ತಿಂತೀರಿ? ಮುಚ್ಕೊಂಡು ಹೋಗ್ರಿ.
ಏ ಮಗ, ನಮ್ಗೆ ಯಾಕೆ ಬೇಕು? ನಾವು ನೋಡ್ಕೊಂಡಿರೋದು ಎಣ್ಣ. ಹಾ, ಎಣ್ಣವ್ರು ಅಂತ ಜಗಳ ಜಗಳ ಮಾಡಕ್ ಬಂದಿಲ್ಲ. ಬಾ, ಇವತ್ತು ನಾವು ಕಾಲ ಬಂದ್ಬಿಡ್ತು, ನಾಳೆ ಬಂದು ನೋಡ್ಕೊಂಬಂತೆ ಬಾ. ಹಾ, ಇವಳು ಅಂದ್ಬಿಟ್ಲು ಅಂದ್ಬಿಟ್ಟು ಇವಳು ಎಣ್ಣೆ ನೋಡಕ್ ಬರ್ದಂಗೆ ಇರಕ್ಕಿಲ್ಲ. ಹಾ, ಹೆಣ್ಮಗ ಏನ್ ಮಾಡಿತ್ತು? ಹೌದಿರಿ ಅಂತ ತಪ್ಪು ಮಾಡಿದ್ರು ಅಂದ್ಬಿಟ್ಟು ಅಲ್ಕಟ್ ಕೆಲಸಗಳು ಮಾಡ್ತಾರೆ ಅಂದ್ಬಿಟ್ಟು ಆ ಹೆಣ್ಮಗಿಗೆ ಏನಾಗಿತ್ತು? ಹಾ, ನಾಳೆ ಹೋಗಿ ನೋಡ್ಕೊಂಬರುವಂತೆ ಬರ್ರಿ.
ಇದಾ ಮೊದ್ಲು ಇದಾ ಕೊನೆ ಕಾಣತ್ತೆ. ಇನ್ನೊಂದ್ಕಿತ ಯಾರ್ಗಾರ ಹಂಗಿನ್ಬಿಟ್ಟು ಕೂಲಿ ಮಾಡೋರು ಅಂತೇಳಿ ಚಪ್ಪಲ್ ಚಪ್ಪಲ್ ತಗೊಂಡು ಹೊಡಿತಾರ. ಹಾ, ಅಂತ ಒಂದಂಗ ಬೇರೆ ಗಂಡಸ್ರ ಹತ್ರ ಅಂದ್ಬಿಟ್ಟು ನಾನು ಅದಕ್ಕೆ ಇರುವ ಅತ್ತೆ ಅನ್ಬಿಟ್ಟು ಸುಂಬಿಟ್ಟೇನಿ. ಅದ್ಯಾವನಾರು ಗೊತ್ತಿಲ್ದಿರೋ ಆಗ್ಬೇಕಿತ್ತು ನಿಂಗ. ಇದು ತಲೆ ಮುಂದೆಲ್ಲ ಹಿಡ್ಕೊಂಡು ಚಪ್ಪಲ್ ಚಪ್ಪಲ್ ರಿಮಟ್ ಕೊಡಿತಿದ್ದ.
ಪಾಪ ಹಂಗೆ ಮಾತಾಡಬಾರ್ದು ಬಲ. ಹ್ಞೂ, ಈ ವೈದ್ಯ ಹಿಂಗೆ ಮಾತಾಡ್ತಾನ, ಈ ವಯಸ್ಸಿಗೆ ಅನ್ಬಿಡ್ತರು ಮಾತಾಡ್ತಾರ ಬಾ. ಹ್ಞೂ, ಆಮ್ಯಾಗ ನಿಮ್ಮ ಮಾವ ನಿಮ್ಮ ಅತ್ತೆ ಎಲ್ಲ ಅಲ್ಲೇ ನಿಂತಾರ. ಸುಮ್ಮನೆ ಯಾಕ ನಿನ್ನ ಐತಿ ಬಲ ಮಗ.
ಏ ಅವ್ವ ಅಪ್ಪ, ನಾನೇನು ಮಾತಾಡ್ಕೊಂಡು ನಿಂತಿಲ್ಲ. ಇವ್ರ ಜೊತೆಗೆ ಮಾತಾಡ್ಬೇಕು ಅನ್ನೋದು ನನಗೂ ಆಸೆ ಇಲ್ಲ. ಹ್ಞೂ, ಕೂಲಿಯವರು ಪಾಲಿಯವರು ಅಂತಂದ್ರೆ ನಮಗೂ ಉರಿತಬೇಕ ನಾವು. ನಾವೇನು ಒಟ್ಟಗ ನಾವು ದುಡಿದ್ರಿಯೇ, ನಾವು ಗೇದ್ರಿಯೇ, ಕೂಲಿ ಮಾಡಿದ್ರಿಯೇ ಇವ್ರು ಒಟ್ಟಗೆ ಅನ್ನ ತಿನ್ನೋದು. ಇಲ್ಲಾಂದ್ರೆ ಏನು ಕೊಡ್ತಾರೇನ? ಹಾಂ, ರೇಷನಕ್ಕೆ ಆದ್ರೂ ನಾವು ದುಡ್ದಿದ್ದಕ್ಕಿನ ಅವ್ರ ತಕೊಂಡ್ ಕೊಡೋದು. ಸುಮ್ ಸುಮ್ಕೆ ಯಾರು ಕೊಡಕ್ಕಿಲ್ಲ ಕಣ. ನಡಿ. ಹಾಂ, ಮಾತಾಡ್ತಾಳೆ ಈ ಅಮ್ಮ ಬಾಯಿಗ ಅದೇ ಬೂಟ್ ಸಿಕ್ಸಿ ಹೊಡಿಯೋರು ಯಾರು ಇಲ್ಲ, ಅದಕ್ಕೆ ಮಾತಾಡ್ತಾಳ ದುಮ್ರಾಟವ.
ಹೋಗಲ್ಲ ಕಂಡಿನಿ, ನನ್ನ ಮಗಳನ್ನ ಹೆಂಗೆ ಮದುವೆ ಆಗೋಯ್ತಿ ನೋಡ್ತೀನಿ. ಹ್ಞೂ, ಕೂಲಿ ಮಾಡೋರು ಕೊಡ್ತೀನಿ ನನ್ನ ಮಗಳನ್ನ. ನಿನ್ನ ಹತ್ರ 8 ಎಕರೆ ಜಮೀನು ಇದ್ರೇನು? ನನ್ನ ಮಗಳನ್ನ ಗೌರ್ಮೆಂಟ್ ಕಸ್ಕೊಂಡ್ ಮದುವೆ ಮಾಡಿದ್ರು ಹೋಗು, ನೋಡ್ತೀನಿ ನಾನು ಅದು ಹೆಂಗೆ ಮಾಡ್ಕೊಂಡ್ಬಿಡ್ತೀನಿ ಅಂತೇಳಿ.
ಏ ಜಯಮ್ಮ, ಅವರು ದೊಡ್ಡವರು, ಆ ಹುಡುಗಿ ನೋಡಕ್ ಬಂದವ್ರ ಅಂದ್ಬಿಟ್ಟು ಸುಮ್ಮನೆ ಕುಂತೀನಿ. ಇಲ್ಲ ಅಂದ್ರೆ ನೋಡು, ಚಪ್ಪಲಿ ಚಪ್ಪಲಿ ತಗೊಂಡು ಹೊಡ್ಬಿಡ್ತೀನಿ. ಮಾತುಗಳು ಬರಬಾರ್ದಷ್ಟೇ, ಮುಚ್ಚ ಬಾಯ್.
ಮಾವ, ನೀವು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ್ರಿ ಮಾವ. ನಮ್ಮ ಅತ್ತೆ ಒಪ್ಕೊಂಡಿಲ್ಲ ಅಂದ್ರೆ ಎತ್ತಕೊಂಡವ್ರ ಮದುವೆ ಆಯ್ತೀನಿ. ಹಾಂ, ನಿಮ್ಮ ಮಗಳು ಯಾವತ್ತಿದ್ರು ನಮ್ಮ ಮನೆ ಸೊಸೆಯೇ, ನಮ್ಮ ಅಪ್ಪನ ಮನೆ ಸೊಸೆಯೇ, ನಾನು ಹೆಂಡ್ರಿ. ಯೋಚನೆ ಮಾಡಬೇಡ್ರಿ, ಸರಿ ಏನ?
ಹೌದು ಕಣಪ್ಪ ರೆಡ್ಡಿ. ಹಾ, ನೀವು ಎಂತವ್ರು ಏನು ಲಕ್ಷ್ಮಿ ಎಲ್ಲ ಹೇಳೋಳೆ. ಹಾ, ಇಂಥ ಮನೆತನ ಸಿಗ್ಬೇಕಂದ್ರ ನನ್ನ ಮಗನು ಪುಣ್ಯ ಮಾಡಿರ್ಬೇಕು ಬಿಡು. ಹಾ, ನಮ್ಮ ಮನ್ಯಾಕ ಬಂದು ಒಳ್ಳೆ ರಾಣಿ ತರ ಇರ್ತಾಳೆ ನಿಮ್ಮ ಮಗಳು. ಯೋಚನೆ ಮಾಡ್ಬೇಡ ಕಣಪ್ಪ. ಹಾ, ಬಡವನಾದ್ರೂ ನನ್ನ ಮಗ ಕೂಲಿಯವನಾದ್ರೂ ರಾಣಿ ಹೆಂಗ್ ಸಾಕ್ತಾನ ಅವಳು ಎನ್ರು. ಯೋಚನೆ ಮಾಡ್ಬೇಡ್ರಿ.
ನನ್ನ ಮಗಿನ ಇರು ಅಸ್ತಮ ಐತೆ ಆ ಹುಡುಗಿಗ. ಎಲ್ಲಾರು ಒಳ್ಳೆ ಕಡೆ ಹುಡುಗನ್ ನೋಡಿ ಮದುವೆ ಮಾಡುವ, ಎಲ್ಲಾರು ಖುಷಿಯಾಗಿದ್ರೆ ಅವ ಕಾಯಿಲೆ ವಾಸಿ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಇದು ಮಾಡಿದ್ರ ನಮ್ಮ ಹೆಣ್ಮಗಿನ ಒಟ್ಟುರ್ಸ್ಕ ನಿಂತೀರೇನ ನೀವು? ಹಾಂ, ನನ್ನ ಹೆಣ್ಮಕ್ಳು ಆಗ್ಲೇ ಹೇಳ್ಬಿಟ್ಟವಳೆ. ಹಾಂ, ನಮ್ಮ ಜಯಲಕ್ಷ್ಮಿ ಆಗ್ಲೇ ಅನ್ಬಿಟ್ಟವಳೆ, ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ ಕಣಪ್ಪ, ಆಗಕ್ಕಿಲ್ಲ ಕಣವ, ಅವ್ರ ಅತ್ತೆ ಮಾವ ಎಷ್ಟು ಮೋಸ ಮಾಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ ನಾನು, ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ ಅಂದೈತಿ. ಏಟು ದೌಲತ್ ಐತಿ ನಿಮ್ಗೆ? ಹಾಂ, ಈ ಮದುವೆ ನಿಲ್ಸ್ಬೇಕಂತೇಳಿ ಈಟ್ ಮಾತಾಡ್ತೀರೇನ ನೀವು?
ಏ ಪರ್ವತಮ್ಮ, ಬಂದಿನಿ ಅಂದ್ರೆ ಗುಡಿಸ್ಲಿಕ್ಕೆ ಬೆಂಕಿ ಇಟ್ಬಿಡ್ತೀನಿ. ತಿಕ್ಕ ಮುಚ್ಕೊಂಡು ಓಡ್ಬೇಕು ಇಲ್ಲಿಂದ. ಏ ಬಾಂಡ್ಲಿ ತಲೆಯವನ, ತಲೆಗೆ ಹೊಡೆದೀನಿ ಅಂದ್ರ ತಲೆಯಾಗ ಕೆಂಪೆಣ್ಣ ಕಡಿಬೇಕು ನಿಮ್ಮಂತವರಿಂದ ಈ ಲೌಡಿ ಮುಂಡೆ ಹಾಳಾಗಿರೋದು. ಹೊಡೆದ್ರೆ ಏನಿಲ್ಲ, ಬಿದ್ಕೊಂಡ್ಬಿಡ್ಬೇಕು. ಹಂಗ ಬಡಿಯೋದು. ಓಡ್ತೀರಾ ಒದಿಬೇಕಾ?
ಅಯ್ಯಯ್ಯೋ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗದ ಒಳ್ಳೇದೈತಿ. ಯವ್ವ, ನನ್ನ ಬಿಡ್ತಾನೇನೋ ಇವನು ರೆಡ್ಡಿ, ಬಡ್ದ ಇಕ್ಬಿಡ್ತಾನ. ಯವ್ವ, ಹೊಡಿತೀನಪ್ಪ, ಹೊಡಿತೀನಿ ಬಿಡ್ರಿ. ಇಂತೆಲ್ಲ ಹೊಡಿರ್ ನಾವು ಅದ್ದು ನೀನು ಯಾಕೆ ಪಾಪ ಸುತ್ಕಂತಿ? ಹೆಣ್ಮಕ್ಳು ಗೊತ್ತಿದ್ದು ಪಾಪ ಸುತ್ಕೊಳ್ತಾ ಬಿಡು ಅತ್ತಾಗ. ಹೆಂಗಾರು ತೊಲ್ಗೋಗಿ ಅತ್ತಾಗ. ಅವರು ಒಳ್ಳೆಯವರಾಗಿತ್ಕ ನೋಡು. ಆ ಯವ್ವ, ಏನಾರು ಮಾತಾಡ್ಕೊಳ್ಳಿ. ನಿನ್ನ ಮಗಳು ನನ್ನ ಮನೆ ಸೊಸೆ ಅನ್ಬಿಟ್ಟು ಹೋಯ್ತು. ಆ ಹುಡುಗನಾದ್ರೂ ಜಯಂತ ಆದ್ರೂ ಚೆನ್ನಾಗಿ ಮಾತಾಡ್ತಾನ್ ಕಣ್ರಿ. ಬಡವ ಆದ್ರೂ ಹಾಂ, ಹಂಗೆ ಬೆಳೆಸ್ಬೇಕು ಹುಡುಗರ್ನ. ಹಾಂ, ರೊಕ್ಕ ಐತೆ, 60-70 ಲಕ್ಷ ದುಡ್ಡು ಐತೆ ಅಂತ ತಕ್ಷಣ ಅದನ್ನೆಲ್ಲ ಮಾರ್ಕೊಂಡು ತಿನ್ನುವ ಅನ್ನೋ ಬುದ್ಧಿಗೆ ಬೆಳೆಸಬಾರ್ದು. ನೋಡಿ, ಈಗ ನಾನು ಕೂಲಿ ಹೋಯ್ತೀನಿ ಕಣಂಟಿ ಅಂತ ಅಂತೇವ್ರು ಇವತ್ತೆಲ್ಲ ನಾಳೆ ಗೇಯ್ದು ಇಟ್ಟಿಕ್ತಾರೆ ಎಂತಿರ್ಗ. ಹಾಂ, ಇವಳು ಮಾಡ್ತಾಳಲ್ಲ ಪ್ರಜು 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 ಅನ್ಕೊಂಡು ಆ ನನ್ನ ಮಗ ಮದುವೆ ಮಾಡ್ಕೊಟ್ರ ನಮ್ಮ ಹೆಣ್ಣು ಅದೇ ಹಾಂ ಬೀದಿಲಿ ನಿಂತ್ಕೊಬೇಕಾಗುತ್ತಾ.
ಇದೋ ಮೊದ್ಲು ಇದೋ ಕೊನೆ. ಏನಾರು ಮಾತು ತಾಡಿ ಅಂದ್ರ, ನನ್ನ ಮಗಳ ವಿಚಾರದಲ್ಲಿ ಬಂದಿ ಅಂದ್ರ ಪರಿಣಾಮ ನೆಟ್ಟಗಿರಕಿಲ್ಲ. ಜುಟ್ಟು ಗುಂಜಾಡ್ಸಿ ಕಿತ್ತಿಕ್ಬಿಡ್ತೀನಿ ಲೌಡಿ ನಿನ್ಗ. ನಾಟಕ ಮಾಡ್ತೀಯ ನನ್ನ ಮಗಳ ವಿಚಾರ ಕಾಲ್ ಮಾಡ್ಕೊಂಡ್ ಲೌಡಿ. ಚಪ್ಪಲ್ ಚಪ್ಪಲ್ ಇರ್ತಾವ ಬೇವರ್ಸಿ ಲೌಡಿ.
ಇವಾಗ ಬರೀ ನನ್ನ ಗಂಡ ಬೀಳ್ಸೋನ, ನಾಳೆಕೇನಿಲ್ಲ ನನ್ನ ಮಗಳ ವಿಚಾರಕ್ಕೆ ಬಂದಿ ಅಂದ್ರೆ ತುಳ್ದ ಸಾಯಿಸ್ಬಿಡ್ತಾನ, ಹುಷಾರಾಗಿದ್ದು ಬಿಡು. ಓ ಬಾರಿ ನಾಟಕ ಮಾಡ್ತಾಳ. ಹಾಂ, ತನ್ನ ಮಗಳು ನನಗಿನ ಮಗಳಿಗಿಂತ ಹೆಚ್ಚಾಗಿ ಸಾಕೊಂಡು ನಾವು ನೋಡ್ಕೊಂಡು ಹೋಯ್ತಾವಿ. ಎಲ್ಲರೂ ಒಂದ್ ಕಡೆ ಹೆಣ್ಣು ಜೀವನ ಸಾಕ್ಸಮ ಅಂತೇಳಿ. ಹಾಂ, ಎಲ್ಲರೂ ಒಂದ್ ಕಡೆ ಇದ್ರ ಚೆನ್ನಾಗಿರ್ತಾಳ ಅಂತೇಳಿ ಏನು ನಾಟಕ ಮಾಡ್ತೀರಿ ನೀವು? ಯವ್ವ ಯವ್ವ ಯವ್ವ, ಮಂದಿ ಮಾತು ಕಟ್ಕೊಂಡು ಆಡ್ತೀಯ ಏನೋ ತಿನ್ನ ಕಿಟ್ಟಿಲ್ದಂಗೆ ಸೈತಿಲ್ಲ ನೋಡಿ ನೀನು. ಹಾಂ, ಹೆಣ್ಮಗಿನ I ಅನ್ಸುದ್ರ ನೀನು.
ನಾಡಿ ಬೆಂಕಿಲತ್ತ ಸುಮ್ಕ ಇಲ್ಲ ಹುಡುಗಿರ್ ಜೊತೆ ಏನು ಮಾತು? ಹಾ, ದುರಂಕಾರದಲ್ಲಿ ಆಡ್ತಾಳೆ. ತನ್ನ ಹೆಣ್ಮಕ್ಳು ಜೀವನ ಅವಳೇ ಹಾಳು ಮಾಡ್ಕೊಂತಾಳೇನ? ತಿನ್ನಕ ಹೆಣ್ಣು ಹುಡುಗರು ಇಟ್ಟಿರ್ದೆ ಹೋಯ್ತಾರ ಸುಮ್ಕಿರು. ನೋಡಿ ಅನ್ಭವಿಸ್ತಾಳ ದರಿದ್ರದವಳು. ಏನು ಹೊಡೆದೊಡ್ದು ನಮ್ಮ ಕೈಯ ನಾವು ಓದ್ಕಂತ ಬತ್ತು ಇವಳ್ದು ಒಂದು ಜನ್ಮವ.
ಯಪ್ಪ, ನನ್ನ ಗಂಡ ಹೆಂಗೆ ಕಪಾಲಕ್ಕೆ ಬೀಳುವಂಗೆ ಹೊಡೆದ್ಬಿಟ್ಟು ಹೋಗ್ಬಿಟ್ಟ. ಯವ್ವ, ಕಪಾಲ್ ನೋಯ್ತಿತ್ತಲ್ಲವ, ಎದ್ದಳಕ್ಕಾಯ್ತಿಲ್ಲ. ಅಯ್ಯಯ್ಯೋ.
ಆದ್ರವೇ ಆದ್ರವೇ ಕಾವ್ಯ, ಆದ್ರೂ ನೀನು ಹುಡುಗಿ ಆದ್ಮೇಲೆ ಚೆನ್ನಾಗಿದ್ಯಾ ಗೊತ್ತಾ? ನಂಗಂತ್ರ ನೀನು ನೋಡಿದ್ರೆ ನಾಚಿಕೆ ಆಗುತ್ತೆ ಕಡೆ.
ಹೌದೌದು, ನನಗಿಂತ ನೀನೇ ಸುಂದರವಾಗಿರೋದು ಬಿಡು. ಅದಕ್ಕೆ ನಿನ್ನ ಸುಂದರ ಅಂತ ಹೆಸರಿಟ್ಟಿದ್ದಾರೆ. ಎಷ್ಟು ಮುದ್ದು ಮುದ್ದ ಮಾತಾಡ್ತೀಯ ಗೊತ್ತಾ? ನನಗೆ ನೀನಂದ್ರೆ ಇಷ್ಟ.
ಅಯ್ಯ, ನಮ್ಮ ಹುಡುಗಿ ನನ್ನಂದ್ರೆ ಇಷ್ಟನಾ? ಹಾ, ನಿಜವಾಗ್ಲೂ ನಾನು ಪ್ರಪೋಸ್ ಮಾಡ್ಬಿಡ್ಲಾ? ಅಯ್ಯಯ್ಯೋ, ಏನ್ ಮಾಡ್ಲಿ ಏನ್ ಮಾಡ್ಲಿ? ಹೋಗಿ ಒಂದು ಹೂವು ತಕೊಂಬರ್ತೀನಿ. ಎಲ್ಲಾರು ದಾಸವಾಳ ಹೂವು ಸಿಕ್ಕಿದ್ರು ಸರಿ, ಯಾವ ಹೂವು ಸಿಕ್ಕಿದ್ರು ಸರಿ, ಕೊಟ್ಬಿಟ್ಟು ಪ್ರಪೋಸ್ ಮಾಡ್ಬಿಡ್ತೀನಿ. ಇಲ್ಲೇ ಕೂರ್ಸ್ ಹೋಯ್ತೀನಿ ಒಳ್ಳ. <laughs> ನಂಗೂ ಒಂದ್ ನಿಮಿಷ ಹಿಂಗೋಗಿ ಹಿಂಗ್ ಬರ್ಲಾ ನಾನು? ಇಲ್ಲೇನೋ ಕಿತ್ಕೊಂಬರ್ಬೇಕು, ನಿನ್ಗೊಂದು ಹಣ್ಣು ಕಿತ್ಕೊಂಬರ್ಬೇಕು, ಹೋಗ್ ಬರ್ಲಾ?
ಸರಿ, ಬೇಗ ಬಾ, ಇಲ್ಲ ಒಬ್ಬಳೇ ಇದ್ದೀನಿ ಕಾಡು, ನಂಗೆ ಭಯ ಆಗುತ್ತೆ. ಬೇಗ ಬಾ ಸರಿನಾ? ಹಿಂಗೋಗಿ ಹಿಂಗೆ ಬಂದ್ಬಿಡ್ಬೇಕು ನೀನು.
ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ. ಎಮ್ಮೆಗಳು ನೋಡ್ಕಂತ ಕುಂತಿರೋ ಸರಿನಾ? ಹಿಂಗೋಗಿ ಹಿಂಗ್ ಬರ್ತೀನಿ, ನೋಡ್ತೀನಿ ಹಂಗೇನೆ. ಎಷ್ಟು ಚಂದ ಇವಳು, ಯಾವ ರಾಣಿ ಮಗಳು. ಆಹಾ, ಆಪಲ್ ಆಪಲ್ ಇದ್ದಂಗ ಅವಳೆ.
ಸುಂದರ ಒಂದೇ ಒಂದ್ಸರಿ ಒಂದೇ ಒಂದ್ಸರಿ ತಿರುಗಿ ನೋಡೋಣ ಅಂದ್ರೆ ಅವನಿಗೂ ನನ್ನ ಮೇಲೆ ಪ್ರೀತಿ ಇದೆ ಅಂತಾನೆ ಅರ್ಥ. ಒಂದ್ಸರಿ ತಿರುಗೋ, ಒಂದೇ ಒಂದ್ಸರಿ ತಿರುಗೋ, ಒಂದೇ ಒಂದ್ಸರಿ ತಿರುಗಿ ನೋಡು. ಅಯ್ಯೋ, ಸುಂದರ ನನ್ನ ನೋಡ್ಬಿಟ್ಟ. ಅಯ್ಯೋ, ನಂಗೆ ಅವ್ನ ಖುಷಿ ನುಗ್ಗಿ ಅವ್ನು ತಿರ್ಕೊಂಡಾಗ ನನ್ನ ಕಡೆ ತಿರ್ಗೋಕೆ ಆಗಲಿಲ್ಲ. ಅವನಿಗೂ ನನ್ನಂದ್ರೆ ಇಷ್ಟ ಇದೆ. ಆದರೆ ಇವತ್ತು ಪ್ರಪೋಸ್ ಮಾಡ್ಬಿಡ್ತೀನಿ ನಾನು. ಆದರೆ ಇಲ್ಲೆಲ್ಲೂ ಹೂವು ಸಿಗಲ್ಲ ಅನ್ಸುತ್ತೆ. ಏನು ಮಾಡೋದು ಏನು ಮಾಡೋದು? ನನಗೆ ಸುಂದರ ಅಂದ್ರೆ ಇಷ್ಟ. ಫಸ್ಟ್ ನಮ್ಮ ಅಪ್ಪ ಅಮ್ಮನ ಹತ್ರ ಕುರ್ಕುಂಪೆಗೆ ಹೋಗಿ ಬಂದು ಮಾತಾಡಿ ಫಸ್ಟ್ ಸುಂದರಂಗೆ ಪ್ರಪೋಸ್ ಮಾಡ್ಬಿಡೋದೇ ಒಳ್ಳೇದೈತೆ.
ಅವಳು ನನ್ನ ನೋಡಿದ್ಲು, ನೋಡ್ಬಿಟ್ಟ ತಕ್ಷಣ ಆ ಕಡೆ ತಿರ್ಕೊಂಡು ಅವಳಿಗೂ ನನ್ನ ಪ್ರೀತಿ ಇದೆ ಅನ್ಸುತ್ತೆ. ಅಯ್ಯೋ, ಅವಳು ನನ್ನನ್ನು ಒಪ್ಕೊಂಡ್ಬಿಟ್ರೆ ಸಾಕಪ್ಪ. ಫಸ್ಟ್ ಅವರಪ್ಪನ ಮನೆಗೆ ಹೋಗಿ ಬರ್ಲಿ, ಆಮೇಲೆ ಪ್ರಪೋಸ್ ಮಾಡ್ಬಿಡ್ತೀನಿ ಅವಳಿಗೆ. ಇವಾಗ ಫಸ್ಟ್ ಪ್ರಪೋಸ್ ಮಾಡ್ಬಿಡ್ತೀನಿ ಅವ್ರಪ್ಪನ ಮನೆಗೆ ಹೋಗೋಕ್ಕೂ ಮುಂಚೆ. ಆಮೇಲೆ ಅವಳು ನನ್ನನ್ನು ಮದುವೆ ಆದ್ರೆ ಸಾಕಪ್ಪ.
ಕಾಡು ಸುತ್ತುವ ಆಸೆ ರಾಣಿಗೆ ಕಮ್ಮ, ಕಾಲು ಇಟ್ಟರೆ ಕಲ್ಲು ಮುಳ್ಳು ಕಾಣಮ್ಮ.
ಓಹೋ ಹೋ, ಇದ್ಯಾವುದೋ ರಸಗುಲ್ಲ ನಿಂತಿದೆ. ಗ್ರಮಂಡೆ ತಬಲ್ಲ ಇದ್ದಂಗ ನಿನಗಲ್ಲ, ಏನೇ ನಷ್ಟ ಇಲ್ಲ ಹಳ್ಳಿಯ ಮಾಲ, ನನ್ನ ಮನಸ್ಸಿನ ಮಹಾರಾಣಿ, ಹೋ ನನ್ನ ಕನಸಾಗ ಕಾಡಾತೀನಿ ಮಂಡ್ಯದ ಬಲ್ಲ. ಯಾರೇ ಬುಲ್ಬುಲ್, ನಮ್ದಕ್ಕೆ ಮಾತಾಡಕ್ಕಿಲ್ಲ? ಎಮ್ಮೆಗೆ ಮೈಸಕ್ಕೆ ಬಂದ್ಬಿಟ್ಟಿದ್ಯಾ? ನಿಮ್ದಕ್ಕೆ ಫಿಗರು 30ದು 26ದು 28 36 ಇದೆ ಅಲ್ಲ ನಿಮ್ದಕ್ಕೆ ಫಿಗರು.
ಏ ಯಾರು ನೀನು ತಿಕ್ಕಣ? ನಾವು MS ಇರತಕ್ಕಿಗೆ ಬಂದು ಏನೇನೋ ಮಾತಾಡ್ತಿದ್ಯಾ? 36, 32, 34 ಅದೇನೇನೋ ಅನ್ಕೊಂಡು ಮಗನ ಒದ್ದಿನಂದ್ರ ನೋಡು, ನಮ್ಮ ಬಗ್ಗೆ ನಿನ್ನ ಯಾರು ಮಾತಾಡಂದ್ರು? ಏ, ಏನು ಹತ್ತತ್ರ ಬಂದು ಕೈ ಹಿಡ್ಕೊಳಪತ್ತಿ? ಓ, ಅದ ಬಿಡ್ತೀನಿ ನೋಡು, ಪಾಪ ಪರಿಣಾಮ ನೆಟ್ಕಿರಕಿಲ್ಲ. ಏ, ಅದಕ್ಕೆ ಕೈ ಹಿಡ್ಕೊಳಪತ್ತಿ? ಏನು ಏನೆಂದು? ಏಯ್, ಬಿಡೋ ಬಿಡೋ ಕೈನ, ಬಿಡೋ ಬಿಡೋ ಕೈ. ಏನು ಹೆಂಗೆ ಹಿಡ್ಕೊಂಡಿದ್ದೆ? ಸುಂದ್ರ ಸುಂದ್ರ ಸುಂದ್ರ, ಏ, ಬಿಡೋ ಬಿಡೋ ಕೈನ, ಬಿಡೋ ಬಿಡೋ.
ಸುಂದ್ರ, ಇವನ್ ಕೈ ಹಿಡ್ಕೊಳಕ್ ಬಂತ ಇದ್ದಾನೆ ಕಣೋ, ನಂಗೆ ಭಯ ಆಗೋಯ್ತು.
ಈ ತಿಕ್ರ ಬಿಡೋ, ಎದಕ್ಕೆ ಚುಟ್ಟಿಟ್ಕೊಂಡು? ಬಿಡೋ ಬಿಡೋ ಬಿಡೋ. ಈ ವಿಡಿಯೋ ಇನ್ನ ಮುಂದುವರಿಯುತ್ತದೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.